ಹದಿಹರೆಯದ ತಲ್ಲಣಕ್ಕೆ ಪುಸ್ತಕ ಓದುವುದೇ ಮದ್ದು-ಡಾಕ್ಟರ್ ಲಕ್ಷ್ಮೀಶ್ ಭಟ್. ಹದಿಹರೆಯದ ವಯಸ್ಸಿನಲ್ಲಿ ಮಕ್ಕಳಲ್ಲಾಗುವ ಬದಲಾವಣೆಗಳನ್ನು ಪರಿಶೀಲಿಸಿ ಅವರ ಪ್ರಶ್ನೆಗಳಿಗೆ ಸೂಕ್ತ ಪರಿಹಾರ ನೀಡಿದರೆ ಮಕ್ಕಳ ಮನಸ್ಸನ್ನು ಓದಿನೆಡೆಗೆ ಆಕರ್ಷಿಸಲು ಸಾಧ್ಯ ಎಂದು ಡಾಕ್ಟರ್ ಲಕ್ಷ್ಮೀಶ್ ಭಟ್ ಹೇಳಿದರು.
ಬೇಡಿಕೆ ಎದುರಾದಾಗ ತಂದೆ ತಾಯಿ ಹತ್ರ ಹೇಳ್ಬಿಟ್ರೆ ಅವರ ಟೀಚರ್ ಈಗ ನಿಮ್ಮ ಮಗ ಈ ವಯಸ್ಸಲ್ಲಿ ಡಿಸ್ಕಸ್ ಮಾಡ್ತಾರೆ. ಅದ್ರ ಬಗ್ಗೆ ನೀವು ತಿಳ್ಕೋಬಹುದು, ಯಾವುದೇ ರೀತಿಯ ಹೈಡ್ ಮಾಡಿ.
Honavar ಪಟ್ಟಣದ ನಂಬರ್ 2 ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಹದಿಹರೆಯದ ಮಕ್ಕಳ ಜಾಗೃತಿ ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡಿದರು.
ಇನ್ನೊಂದು ನಾನು ನೋಡ್ತಾ ಇರುವಂಥದ್ದು, ಈಗ ಕಾಮನ್ ಆಗಿ ಸಮಸ್ಯೆ ಇರುವಂಥದ್ದು ಇನ್ನೊಂದು ಮೊಬೈಲ್. ಈ ಮೊಬೈಲ್ ಉಪಯೋಗದಿಂದ ಮಕ್ಕಳು ಮನೆಗೆ ಹೋಗಿ ವಾಪಸ್ ಬೆಳಿಗ್ಗೆ ಶಾಲೆ ವಾಪಸ್ ಬಂದ ತಕ್ಷಣ ಏನು ಟೇಸ್ಟ್ ಮೇಕರ್ ಇರ್ಬೋದು, ಮೈದಾದಿಂದ ಮಾಡಿದಂಥ, ನಿಮಗೆ ಗೊತ್ತಿರ್ತದೆ ಯಾವುದು ಒಳ್ಳೇದು ಯಾವುದು ಕೆಟ್ಟದ್ದು ಅನ್ನುವಂಥದ್ದು ಗೊತ್ತಿರ್ತದೆ.
ನಮ್ಮ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಬೆಳೆಯುವ ಆಹಾರ ಪದಾರ್ಥಗಳನ್ನು ನಿಯಮಿತವಾಗಿ ಸೇವಿಸುವುದರಿಂದ ಹಾಗೂ ಕರಿದ ಹುರಿದ ಪದಾರ್ಥಗಳನ್ನು ನಿಷೇಧಿಸುವುದರಿಂದ ಆರೋಗ್ಯ ಕಾಪಾಡಿಕೊಳ್ಳಬಹುದು. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ, ನಮ್ಮ ಹರೆಯ ನಮ್ಮ ಹೃದಯದಲ್ಲಿದೆ.
ಯಾವ ಆಹಾರ ನಾವೀಗ ನಮ್ಮ ಒಂದು ಕೋಸ್ಟಲ್ ಬೆಲ್ಟಲ್ಲಿ ನಾವು ಬದುಕ್ತಾ ಇದ್ದೇವೆ, ನಮಗೆ ಯಾವುದು ತೈಲ ಉತ್ತಮ, ನಮ್ಮ ಜಾಗದಲ್ಲಿ ಬೆಳೆಯುವಂಥದ್ದು ತೆಂಗಿನಕಾಯಿ ಇರ್ಬೋದು, ತೆಂಗಿನ ಎಣ್ಣೆ ಇರ್ಬೋದು, ಉತ್ತಮವಾದ ನಮ್ಮ ದೇಹಕ್ಕೆ ಹೊಂದ್ಕೊಳ್ಳುವಂಥದ್ದು.
ಮನಸ್ಸಿಗೆ ಹಿತ ನೀಡುವಂಥ ಕಾರ್ಯಗಳು ಹದಿಹರೆಯದ ವಯಸ್ಸಿನಲ್ಲಾದರೆ ಅಂತಹ ವಿದ್ಯಾರ್ಥಿಗಳಿಂದ ಭವಿಷ್ಯದಲ್ಲಿ ಉತ್ತಮ ಬದಲಾವಣೆ ನಿರೀಕ್ಷಿಸಲು ಸಾಧ್ಯ. ಓದಿನ ಮೂಲಕ ಮನಸ್ಸನ್ನು ಕೇಂದ್ರೀಕರಿಸಿ ಕೆಟ್ಟ ವಿಚಾರವನ್ನು ದೂರ ಮಾಡಿ ಸಮಾಜೋಪಯೋಗಿ ಚಟುವಟಿಕೆಗಳು ಅವರ ಬದುಕನ್ನು ಕಟ್ಟಿಕೊಳ್ಳಲು ನೆರವಾಗಬಲ್ಲದು.
ಯಾವ ಭೂ ಪ್ರದೇಶದಲ್ಲಿ ನಾವು ಬದುಕ್ತೇವೋ ಆ ಪ್ರದೇಶದಲ್ಲಿ ಬೆಳೆಯುವಂತಹ ಆಹಾರ ಆ ಮನುಷ್ಯನಿಗೆ, ಆ ಪ್ರಾಣಿಗೆ ಬಾಡಿರುವಂಥದ್ದು ದೇವರ ಒಂದು ನಿಯಮ. ಅದಕ್ಕೋಸ್ಕರ ನಮ್ಮ ಏರಿಯಾದಲ್ಲಿ ಏನು ಬೆಳೀತದೋ ಅದು ನಮ್ಮ ದೇಹಕ್ಕೆ ಒಗ್ಗುವಂಥದ್ದು, ಪೂರ್ವಜರಿಂದ ನಡ್ಕೊಂಡು ಬಂದಂತ ವಿಚಾರ.
ಹದಿಹರೆಯದ ಮಾನಸಿಕ ಸ್ಥಿತಿ ಮರ್ಕಟಕ್ಕೆ ಸಮಾನವಾಗಿರುತ್ತದೆ. ಅದನ್ನು ಹತೋಟಿಗೆ ತಂದು ಒಳಿತು ಕೆಡಕಿನ ಬಗ್ಗೆ ತಿಳುವಳಿಕೆ ಮೂಡಿಸುವ ಕೆಲಸ ಪಾಲಕರಿಂದ ಮತ್ತು ಶಿಕ್ಷಕರಿಂದ ಆದರೆ ಆ ಮಕ್ಕಳ ಭವಿಷ್ಯ ಉಜ್ವಲವಾಗಲು ಸಾಧ್ಯ.
ಸೊ ಅದನ್ನು ನಾವು ಬೆಳೆಸ್ಕೊಳ್ಬೇಕು. ಆಗ ಹೈಜಿನಿಕ್ ಆಗಿ ಮನೆಯಲ್ಲೇ ಶುದ್ಧವಾಗಿ ರೆಡಿ ಮಾಡಿದಂಥ ಆಹಾರ ಹೊರಗಡೆ ಆಹಾರವನ್ನು ಅವಾಯ್ಡ್ ಮಾಡುವಂಥದ್ದು.
ಮೊಬೈಲ್ ಬಳಕೆ ಮಾನಸಿಕ ಬೆಳವಣಿಗೆಯನ್ನು ಕುಂಠಿತಗೊಳಿಸುತ್ತದೆ.
ಮತ್ತೆ ಜಂಕ್ ಫುಡ್ ಅಂತ ಹೇಳ್ತೀವಿ. ಜಂಕ್ ಫುಡ್ ಅಂದ್ರೆ ಕರೆದಿದ್ದು ಮತ್ತೆ ಬೇರೆ ಬೇರೆ ಬೇಕರಿ ಐಟಮ್ಸು ಹೀಗಿದೆಲ್ಲ ಸಿಗ್ತದಲ್ಲ ನಿಮಗೆ, ಅದು ಮೋರ್ ಅಟ್ರಾಕ್ಷನ್ ಮಾಡ್ತದೆ ನಿಮ್ಮ ಈ ವಯಸ್ಸಲ್ಲಿ.
ವಿದ್ಯಾರ್ಥಿಗಳು ಮೊಬೈಲ್ನಿಂದ ದೂರ ಉಳಿಯಬೇಕು ಎಂದು ಸಲಹೆ ನೀಡಿದರು. ಇತ್ತೀಚಿನ ದಿನಗಳಲ್ಲಿ ಹದಿಹರೆಯದ ಮಕ್ಕಳು ಪಾಲಕರ ಮಾತನ್ನು ಮೀರಿ ತಪ್ಪು ದಾರಿಗೆ ಸಾಗುತ್ತಿರುವುದು ವಿಷಾದನೀಯ.
ಅದು ತಿಂದ್ರು ಕೂಡ ನಿಮ್ಮ ಏನು ಹದಿಹರೆಯದ ವಯಸ್ಸಿಗೆ ಬರುವಂತ ಸಮಸ್ಯೆಗಳನ್ನು ಜಾಸ್ತಿ ಮಾಡ್ತದೆ, ನಮ್ಮ ಆರೋಗ್ಯವನ್ನು ಹಾಳು ಮಾಡ್ತದೆ.
ಇಂತಹ ಮಕ್ಕಳನ್ನು ಗುರುತಿಸಿ ಸೂಕ್ತ ಮಾರ್ಗದರ್ಶನ ನೀಡಿದಾಗಲೇ ಉತ್ತಮ ಸಮಾಜ ನಿರ್ಮಾಣವಾಗಲು ಸಾಧ್ಯ ಎಂದರು.
ಏನು ಟೇಸ್ಟ್ ಮೇಕರ್ ಇರ್ಬೋದು, ಈ ಮೈದಾದಿಂದ ಮಾಡಿದಂಥ, ನಿಮಗೆ ಗೊತ್ತಿರ್ತದೆ ಯಾವುದು ಒಳ್ಳೇದು ಯಾವುದು ಕೆಟ್ಟದ್ದು ಅನ್ನುವಂಥದ್ದು ಗೊತ್ತಿರ್ತದೆ. ಯಾವ ಆಹಾರ ನಾವೀಗ ನಮ್ಮ ಒಂದು ಕೋಸ್ಟಲ್ ಬೆಲ್ಟ್ ಅಲ್ಲಿ ನಾವು ಬದುಕ್ತಾ ಇದ್ದೇವೆ, ನಮಗೆ ಯಾವುದು ತೈಲ ಉತ್ತಮ, ನಮ್ಮ ಜಾಗದಲ್ಲಿ ಬೆಳೆಯುವಂಥದ್ದು ತೆಂಗಿನಕಾಯಿ ಇರ್ಬೋದು, ತೆಂಗಿನ ಎಣ್ಣೆ ಇರ್ಬೋದು, ಅದು ಅತಿ ಉತ್ತಮವಾದ ನಮ್ಮ ದೇಹಕ್ಕೆ ಹೊಂದ್ಕೊಳ್ಳುವಂಥದ್ದು ಇರ್ತದೆ. ಯಾವ ಭೂ ಪ್ರದೇಶದಲ್ಲಿ ನಾವು ಬದುಕ್ತೇವೋ ಆ ಪ್ರದೇಶದಲ್ಲಿ ಬೆಳೆಯುವಂತಹ ಆಹಾರ ಆ ಮನುಷ್ಯನಿಗೆ, ಆ ಪ್ರಾಣಿಗೆ ಬಾಡಿರುವಂಥದ್ದು ದೇವರ ಒಂದು ಪ್ರಕೃತಿ ನಿಯಮ. ಅದಕ್ಕೋಸ್ಕರ ನಮ್ಮ ಏರಿಯಾದಲ್ಲಿ ಏನು ಬೆಳೀತದೋ ಅದು ನಮ್ಮ ದೇಹಕ್ಕೆ ಒಗ್ಗುವಂಥದ್ದು, ಪೂರ್ವಜರಿಂದ ನಡ್ಕೊಂಡು ಬಂದಂತ ವಿಚಾರ. ಸೊ ಅದನ್ನು ನಾವು ಬೆಳೆಸ್ಕೊಳ್ಬೇಕು. ಆಗ ಹೈಜಿನಿಕ್ ಆಗಿ ಮನೆಯಲ್ಲೇ ಶುದ್ಧವಾಗಿ ರೆಡಿ ಮಾಡಿದಂಥ ಆಹಾರ ತಿನ್ನುವಂಥದ್ದು, ಹೊರಗಡೆ ಆಹಾರವನ್ನು ಅವಾಯ್ಡ್ ಮಾಡುವಂಥದ್ದು. ಮತ್ತೆ ಜಂಕ್ ಫುಡ್ ಅಂತ ಹೇಳ್ತೇವೆ. ಜಂಕ್ ಫುಡ್ ಅಂದ್ರೆ ಕರೆದಿದ್ದು ಮತ್ತೆ ಬೇರೆ ಬೇರೆ ಬೇಕರಿ ಐಟಮ್ಸು ಹೀಗಿದೆಲ್ಲ ಸಿಗ್ತದಲ್ಲ ನಿಮಗೆ, ಅದು ಮೋರ್ ಅಟ್ರಾಕ್ಷನ್ ಮಾಡ್ತದೆ ನಿಮ್ಮ ಈ ವಯಸ್ಸಲ್ಲಿ. ಅದು ತಿಂದ್ರು ಕೂಡ ನಿಮ್ಮ ಏನು ಹದಿಹರೆಯದ ವಯಸ್ಸಿಗೆ ಬರುವಂತ ಸಮಸ್ಯೆಗಳನ್ನು ಜಾಸ್ತಿ ಮಾಡ್ತದೆ, ನಮ್ಮ ಆರೋಗ್ಯವನ್ನು ಹಾಳು ಮಾಡ್ತದೆ.
ಉದ್ಯಮಿ ಎಂಪಿ ಭಟ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಶಿಕ್ಷಕ ಪಿಆರ್ ನಾಯ್ಕ್ ಹದಿಹರೆಯದ ಮಕ್ಕಳ ಮನಸ್ಸಿನ ತಲ್ಲಣಗಳ ಕುರಿತು ಪ್ರಾಸ್ತಾವಿಕ ಮಾತನಾಡಿದರು. ಮುಖ್ಯಾಧ್ಯಾಪಕಿ ಲುವೋಜಿನ್ ಪಿಂಟೋ ಸ್ವಾಗತಿಸಿದರೆ ಶಿಕ್ಷಕಿ ಪ್ಲಾವಿಯಾ ವಂದಿಸಿದರು. ಶ್ರೀ ಸತ್ಯಸಾಯಿ ಕರಿಕಾನ ಪರಮೇಶ್ವರಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ, ಅರೆ ಅಂಗಡಿ, ತಾಲೂಕು Honavar.
ಪ್ರವೇಶಾತಿ ಪ್ರಾರಂಭ. ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರೀ ಸತ್ಯಸಾಯಿ ಸಂಸ್ಥೆ ಸುವ್ಯವಸ್ಥಿತ ಸುಂದರವಾದ ಕಟ್ಟಡ, ವಿದ್ಯಾರ್ಹತೆ ಜೊತೆಗೆ ತರಬೇತಿ ಹೊಂದಿದ ಶಿಕ್ಷಕರು, ಸುಸಜ್ಜಿತ ಪ್ರಯೋಗಶಾಲೆ, ಗ್ರಂಥಾಲಯ, ಸ್ಮಾರ್ಟ್ ಕ್ಲಾಸ್, ಬಾಲ ವಿಕಾಸ ತರಗತಿ, ಉತ್ತಮ ವಾಹನ ವ್ಯವಸ್ಥೆ, ಮಧ್ಯಾಹ್ನ ಬಿಸಿಯೂಟ, ವರ್ಷಪೂರ್ತಿ ಕ್ರಿಯಾತ್ಮಕ ಕ್ರಿಯಾಶೀಲ ವಿಜ್ಞಾನ ವಸ್ತು ಪ್ರದರ್ಶನ, ಗಣಿತ ಕಾರ್ಯಾಗಾರ, ಭಾಷಾ ಕಾರ್ಯಾಗಾರ, ಆಟೋಟ ಸ್ಪರ್ಧೆಗಳು, ಆಹಾರ ಮೇಳ, ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಆಯೋಜಿಸಿ ಮಕ್ಕಳಲ್ಲಿ ಬೌದ್ಧಿಕ ಚಿಂತನೆಗೆ ಸೂಕ್ತ ವೇದಿಕೆ ಕಲ್ಪಿಸಿಕೊಡಲಾಗುತ್ತಿದೆ. ಗುಣಮಟ್ಟದ ಶಿಕ್ಷಣ ನೀಡುತ್ತಾರೆ. ಎಸ್ಎಸ್ಎಲ್ಸಿಯಲ್ಲಿ 100% ಫಲಿತಾಂಶ ದಾಖಲಿಸಿದ ಹೆಗ್ಗಳಿಕೆ ಈ ಶಿಕ್ಷಣ ಸಂಸ್ಥೆಗಿದೆ. ಇಲ್ಲಿಯ ವಿದ್ಯಾರ್ಥಿಗಳು ಜಿಲ್ಲೆ, ರಾಜ್ಯ, ರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದ್ದಾರೆ. ಜಿಲ್ಲೆಯಲ್ಲಿ ಅತ್ಯುತ್ತಮ ಶಿಕ್ಷಣ ನೀಡುತ್ತಿರುವ ಶಿಕ್ಷಣ ಸಂಸ್ಥೆಗಳಲ್ಲಿ ಇದೊಂದಾಗಿದೆ. ಎಲ್ಕೆಜಿಯಿಂದ 10ನೇ ತರಗತಿಯವರೆಗೆ ಆಂಗ್ಲ ಮಾಧ್ಯಮದಲ್ಲಿ ನಡೆಸುತ್ತಿದ್ದಾರೆ. ಸುತ್ತಮುತ್ತಲಿನ ಪಟ್ಟಣದವರು ಇದರ ಉಪಯೋಗ ಪಡೆದುಕೊಳ್ಳಬೇಕು. ತಮ್ಮ ಮಕ್ಕಳನ್ನು ಸಾಯಿ ಸಂಸ್ಥೆಗೆ ಸೇರಿಸಿ ಮಕ್ಕಳ ಉಜ್ವಲ ಭವಿಷ್ಯ ರೂಪಿಸಿ. ಹೆಚ್ಚಿನ ಮಾಹಿತಿಗಾಗಿ 7676105980 ಹಾಗೂ 9482440575ಕ್ಕೆ ಕರೆ ಮಾಡಿ.
ಸಾಯಿ ರಾಮ್, ಸಾಯಿ ಶ್ಯಾಮ್, ಮೇರೆ ಸಾಯಿ ರಾಮ್.